ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣದ J M Imam Trust register Jagalur J M Imam ಸ್ಮಾರಕ ಶಾಲೆಯ ಬೆಳ್ಳಿ ಹಬ್ಬದ ಅಂಗವಾಗಿ ಹಾಗೂ ಏಳನೇ ವರ್ಷದ ಜೆ ಇಮಾಮ್ ಸ್ಮಾರಕ ರಾಜ್ಯ ಮಟ್ಟದ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಉದ್ದೇಶಿಸಿ ಇಮಾಮ್ ಶಾಲೆಯ ಹಳೆಯ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನ ಅಂಗವಾಗಿ ದಿನಾಂಕ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು, ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಜೆ ಎಂ ಇಮಾಮ್ ಶಾಲೆಯಲ್ಲಿ ನಡೆಯುವ ಕಾರ್ಯಕ್ರಮವನ್ನು ಉದ್ದೇಶಿಸಿ ಇಮಾಮ್ ಶಾಲೆಯ ಸಂತ ಶಿಶುನಾಳ ಶರೀಫ ಸಾಹೇಬರ ರಂಗಮಂದಿರದಲ್ಲಿ ಪತ್ರಿಕಾಗೋಷ್ಠಿ ಹಮ್ಮಿಕೊಳ್ಳಲಾಯಿತು. ಪತ್ರಿಕಾಗೋಷ್ಠಿ ಉದ್ದೇಶವೇನೆಂದರೆ, ರಾಜ್ಯದ ಸಮಸ್ತ ನಾಗರಿಕರು ಜೆ ಎಂ ಇಮಾಮ್ ಸ್ಮಾರಕ ಶಾಲೆಯ ಬೆಳ್ಳಿ ಹಬ್ಬ ಹಾಗೂ ಏಳನೇ ವರ್ಷದ ಜೆ ಎಂ ಇಮಾಮ್ ಸ್ಮಾರಕ ರಾಜ್ಯ ಮಟ್ಟದ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಹೆಚ್ಚಿನ ಸಂಖ್ಯೆ ಆಗಮಿಸಬೇಕೆಂದು ಮಾಧ್ಯಮದ ಮುಖಾಂತರ ಮನವಿ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಸಾಹಿತಿಗಳಾದ ಯರಸ್ವಾಮಿ, ಹಿರಿಯ ಶಿಕ್ಷಕರಾದ ಹಾಲಪ್ಪ, ಮುಖ್ಯೋಪಾಧ್ಯಾಯರಾದ ಶಂಕರ್, ಶಿಕ್ಷಕರಾದ ನಾಗರಾಜ್, ಸಾಹಿತಿಗಳು ಹಾಗೂ ಮುಖಂಡರಾದ ಕಾಸಿಂ ಸಾಬ್, ಇಮಾಮ್ ಶಾಲೆಯ ಆಡಳಿತಾಧಿಕಾರಿಗಳಾದ ಮುನ್ನಾ, ರಂಗಭೂಮಿ ಕಲಾವಿದರಾದ ರಾಜಣ್ಣ ಹಾಗೂ ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು. ರಂಗಭೂಮಿ ಕಲಾವಿದರಾದ ರಾಜಣ್ಣರವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು.
ನಮಸ್ಕಾರಗಳು. ಈ ಒಂದು ನಮ್ಮ ಇಮಾಮ್ ಟ್ರಸ್ಟ್ ಶಾಲೆಯ ಇಪ್ಪತ್ತೈದನೇ ವರ್ಷದ ಒಂದು ಬೆಳ್ಳಿ ಹಬ್ಬದ ಮಹೋತ್ಸವವನ್ನು ನಾವು ಮೂರು ನಾಲ್ಕು ಸಾರಿ ಈ ಥರ ನಾವೆಲ್ಲ ಕುಂತು ಚರ್ಚೆ ಮಾಡಿ ಎಲ್ಲ ಟ್ರಸ್ಟ್ ಬಳಗದವರು, ಶಾಲಾ ಶಿಕ್ಷಕರು, ಸಿಬ್ಬಂದಿಯವರ ಜೊತೆಗೆಲ್ಲ ಮಾಡಿ ಒಂದು ಅಂತಿಮ ಹಂತಕ್ಕೆ ಬಂದಾಗ ಯಾರು ಯಾರನ್ನು ಆಯ್ಕೆ ಮಾಡ್ಕೋಬೇಕು ಅಂತ ಎಲ್ಲ ಬಂದಾಗ ನಮಗೆ ಸೂಕ್ತವಾದ ವ್ಯಕ್ತಿ ಸಿಕ್ಕಿದ್ದು Y F C Datta sir ಅವರು. ಅವರಿಗೆ ಯಾರಿಂದ ಪ್ರಶಸ್ತಿ ಪ್ರದಾನ ಮಾಡಬೇಕು ಅಂತ ಕೇಳಿಕೊಂಡಾಗ ಒಂದು ತಿಂಗಳುಗಳ ಕಾಲ ನಮ್ಮ ಸಿರಿಗೆರೆಯ ಜಗದ್ಗುರುಗಳಾದಂಥ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಸನ್ನಿಧಾನದಲ್ಲಿ ಈ ಒಂದು ಟ್ರಸ್ಟಿನ ಒಂದು ಯಾಕೆ ಅಂತ ಹೇಳ್ತಾ ಇದ್ವಿ ಅಂದರೆ ಶಿವ ಶಿವಕುಮಾರ ಸ್ವಾಮಿಗಳ ಒಂದು ದಿವ್ಯ ಸಾನ್ನಿಧ್ಯ ಯಾವಾಗಲೂ ಇಮಾಮ್ ಸಾಬ್ರಿಗೂ ನಮ್ಮ ಸಿರಿಗೆರೆಯ ಜಗದ್ಗುರುಗಳವರಿಗೂ ಬಹಳ ನೈತಿಕ ಸಂಬಂಧ ಇದೆ ಅಂತ ಒಂದು ನಮಗೆ ದಾರಿ ತೋರಿಸ್ತೆ. ನಮ್ಮ ಸಾಹೇಬರು ಹೇಳಿದಂಗೆ ಮೈಸೂರು ಆಗ ಮತ್ತು ಈಗ ಪುಸ್ತಕದಲ್ಲಿ ಸಿರಿಗೆರೆಯ ಜಗದ್ಗುರುಗಳ ಬಗ್ಗೆ ಅನೇಕ ವರ್ಣನೆಗಳನ್ನು ಮಾಡಿದಂತಹ ನಮ್ಮ ಇಮಾಮ್ರವರು, ಜೆ ಎಂ ಇಮಾಮ್ ಸಾಹೇಬರವರು ಭಕ್ತಿಯ ಗುಣಗಾನಗಳು ಇವತ್ತು ಆ ಪುಸ್ತಕದಲ್ಲಿ ನಾವು ಕಂಡು ಬರ್ತಾ ಇದ್ದೀವಿ. ಆ ಇದು ಉದ್ದೇಶಕ್ಕಾಗಿ ಇಪ್ಪತ್ತೈದನೇ ವರ್ಷದ ಒಂದು ವಾರ್ಷಿಕೋತ್ಸವಕ್ಕೆ ನಮ್ಮ ಸಿರಿಗೆರೆಯ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯಗಳ ದಿವ್ಯ ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಪಾದಾರ್ಪಣೆ ಮಾಡಿ ಈ ಒಂದು ಮೂರು ದಿನಗಳ ಕಾಲ ನಡೆಯುವ ಒಂದು ಸರ್ಕ ಈ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿ, ಹಿರಿಯ ವಿದ್ಯಾರ್ಥಿಗಳು, ಶಾಲೆಯಲ್ಲಿ ಇರತಕ್ಕಂಥ ಶಿಕ್ಷಕರ ಒಂದು ಸಮ್ಮಿಲನ ಮತ್ತು ಮುಂದುವರಿದ ನಮ್ಮ ಹಿರಿಯ ಗಣ್ಯರ ಸಮ್ಮುಖದಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದಾಗ ನಮಗೆ ಮಕ್ಕಳಿಗೆ ಮುಂದಿನ ವಿದ್ಯಾಭ್ಯಾಸದ ಜ್ಞಾನಾರ್ಜನೆ ಹೆಚ್ಚಿಗೆ ಆಗಲಿ, ನಮ್ಮ ಶಾಲೆ ರಾಜ್ಯದ ಉತ್ತುಂಗ ಮಟ್ಟಕ್ಕೆ ಏರಲಿ ಅಂತ ಹೇಳಿ ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ತಾವೆಲ್ಲರೂ ಈ ಒಂದು ಸಮಾರಂಭದ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಮೂರು ದಿನಗಳ ಕಾಲ ನಡೀತದೆ. ತಾವೆಲ್ಲರೂ ಭಾಗಿಯಾಗಿ ಈ ಒಂದು ಮೂರು ದಿನದ ಸಮಾರಂಭವನ್ನು ಬಹಳ ಉತ್ತುಂಗ ಶಿಖರಕ್ಕೆ ಏರಿಸಿ ನಮ್ಮ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ನಾನು ಈ ಮೂಲಕ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ವಿನಂತಿಸಿಕೊಳ್ತೇನೆ. ಜೈ ಹಿಂದ್, ನಮಸ್ಕಾರ.